ಬಿಜೆಪಿ ಪರ ಯತ್ನಾಳ್ ಅಬ್ಬರದ ಭಾಷಣ. ಸಂಕೇಶ್ವರ ನಗರದಲ್ಲಿ ಭಾರತೀಯ ಜನತಾ ಪಾರ್ಟಿ ಹುಕ್ಕೇರಿ ಮಂಡಳ ಕಾರ್ಯಕರ್ತರ ಸಭೆ ಆಯೋಜಿಸಲಾಗಿತ್ತು. ಚಿಕ್ಕೋಡಿ ಲೋಕಸಭಾ ಬಿಜೆಪಿ ಅಭ್ಯರ್ಥಿ ಅಣ್ಣಾ ಸಾಹೇಬ ಜೊಲ್ಲೆ ಪರ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮತಯಾಚನೆ ಮಾಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಯತ್ನಾಳ್, ನಮ್ಮ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಕಳೆದ ಇಪ್ಪತ್ನಾಲ್ಕು ವರ್ಷಗಳಲ್ಲಿ ಒಂದು ಭ್ರಷ್ಟಾಚಾರದ ಆರೋಪವನ್ನ ವಿರೋಧ ಪಕ್ಷದವರು ಮಾಡಲಿಕ್ಕೆ ಆಗಲಿಲ್ಲ. ನರೇಂದ್ರ ಮೋದಿ ಅವರು ಕೇವಲ ಭಾರತದ ನಾಯಕರಲ್ಲದೆ ವಿಶ್ವ ನಾಯಕನಾಗಿ ನಮ್ಮ ಮುಂದಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಹಲವಾರು ಬಿಜೆಪಿ ನಾಯಕರು, ಪ್ರಮುಖ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. News bureau, S one T V news Kannada, Sankeshwar.
बोलो भारत माता की ಜೈ ಶ್ರೀರಾಮ್. ಅದೇ ರೀತಿಯಾಗಿ.
ಕ್ರಾಂತಿಕಾರಿ ಸಂಗೊಳ್ಳಿ ರಾಯಣ್ಣನವರಿಗೆ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಬಾಬು ಜಗಜೀವನ್ ರಾಮ್ ಅವರಿಗೆ, ಸಂತ ಸೇವಾಲಾಲ್ ಮಹಾರಾಜ್ ಕಿ, ಅಂಬಿಗರ ಚೌಡಯ್ಯನವರಿಗೆ, ವಿಶ್ವಗುರು ಬಸವೇಶ್ವರ ಅವರಿಗೆ, ರಾಜಮಾತಾ ಅಹಿಲ್ಯಾಬಾಯಿ ಹೋಳ್ಕರ್ ಅವರಿಗೆ, ಮಹರ್ಷಿ ವಾಲ್ಮೀಕಿ ಅವರಿಗೆ, ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರಿಗೆ ಜೈ ಶ್ರೀರಾಮ್. ನಮ್ಮ ದೇಶದ ಭವಿಷ್ಯವನ್ನ ನಿರ್ಮಾಣ ಮಾಡಲಿರುವಂತಹ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯ ಭಾರತೀಯ ಜನತಾ ಪಾರ್ಟಿ ಎನ್ ಡಿ ಎ ಒಕ್ಕೂಟದ ನಮ್ಮ ಪಕ್ಷದ ಅಭ್ಯರ್ಥಿಗಳಾದಂಥ ಶ್ರೀ ಅಣ್ಣಾ ಸಾಹೇಬಣ್ಣ ಜೊಲ್ಲೆಯವರ ಚುನಾವಣೆಯ ಪ್ರಚಾರದ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ನಮ್ಮ ಪಕ್ಷದ ಜಿಲ್ಲಾ ಅಧ್ಯಕ್ಷರಾದಂಥ ಶ್ರೀ ಸತೀಶ್ ಅಪ್ಪಾಜಿಗಳವರೇ, ಈ ಭಾಗದ ಲೋಕಸಭೆಯ ಸಂಚಾಲಕರಾದಂಥ ಡಾಕ್ಟರ್ ನಿರ್ ರಾಜೇಶ್ ನಿರ್ಲಿ ಅವರೇ, ನಮ್ಮ ಬಹಳ ಹಳೆಯ ಗೆಳೆಯರು ಸಂಗಮ್ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಾದಂಥ ರಾಜೇಂದ್ರ ಪಾಟೀಲ್ ರವರೇ, ನಿರ್ದೇಶಕರಾದಂಥ D C C bank Gajanan Kolli ಅವರೇ, ಎಂ ಎಸ್ ರುದ್ರಗೌಡ್ರೆ, ಡಾಕ್ಟರ್ ಬಿ ಎಸ್ ಪಾಟೀಲ್ ರೇ, ರಾಜ ಹಿರೇಮಠ ಮಂಡಳ ಅಧ್ಯಕ್ಷರೇ, ಸತ್ಯಪ್ಪ ನಾಯಕ್ ಅವರು ಜಿಲ್ಲಾ ಉಪಾಧ್ಯಕ್ಷರೇ ಹಾಗೂ ವೇದಿಕೆ ಮೇಲಿರುವಂಥ ಎಲ್ಲ ಪಕ್ಷದ ಮುಖಂಡರೇ, ಇವತ್ತು ಸಂಕೇಶ್ವರದ ಭಾರತೀಯ ಜನತಾ ಪಾರ್ಟಿಯ ಮೊದಲ ಬಹಿರಂಗ ಸಭೆಗೆ ಬಂದಂತಹ ಸಂಕೇಶ್ವರ ವಿಧಾನಸಭಾ ಕ್ಷೇತ್ರದ ಎಲ್ಲ ತಂದೆ ತಾಯಂದಿರೇ, ಹಿರಿಯರೇ, ಅಣ್ಣ ತಮ್ಮಂದಿರೇ, ಪತ್ರಕರ್ತರೇ, ನನ್ನ ಯುವಕರೇ, ಈಗಾಗಲೇ ನಮ್ಮ ಹಿರಣ್ಣ ಕಡಾಡಿಯವರು, ನಮ್ಮ ಅಣ್ಣಾ ಸಾಹೇಬ್ ಜೊಲ್ಲೆಯವರು, ನಿಖಿಲ್ ಕತ್ತಿಯವರು ಕಳೆದ ಹತ್ತು ವರ್ಷದಲ್ಲಿ ನಮ್ಮ ದೇಶದಲ್ಲಿ ಆದಂಥ ಬದಲಾವಣೆಗಳ ಬಗ್ಗೆ ಮಾತನಾಡಿದರು. ಹತ್ತು ಹತ್ತು ವರ್ಷ ಒಂದು ದೇಶ ಒಂದು ಕಾಲಕ್ಕೆ ನಮ್ಮ ದೇಶದ ಬಂಗಾರವನ್ನು ಒತ್ತಿ ಇಟ್ಟು ದೇಶ ನಡೆಸುವಂತಹ ಪರಿಸ್ಥಿತಿ ಇರುವಂತಹ ಭಾರತ ಇವತ್ತು ಜಗತ್ತಿನ ಸೂರ್ಯ ಮುಳುಗದ ಸಾಮ್ರಾಜ್ಯವಾದಂಥ ಇಂಗ್ಲೆಂಡನ್ನ ಆರನೇ ನಂಬರ್ಗೆ ಕಳಿಸಿ ಐದನೇ ನಂಬರ್ದ ಸಶಕ್ತ ಆರ್ಥಿಕ ಶಕ್ತಿ ಭಾರತ. ಪ್ರಧಾನಮಂತ್ರಿಗಳು ಹದಿನಾಲ್ಕು ವರ್ಷ ಗುಜರಾತದ ಮುಖ್ಯಮಂತ್ರಿ ಇದ್ರು, ಹತ್ತು ವರ್ಷ ಭಾರತದ ಪ್ರಧಾನಮಂತ್ರಿಗಳು. ಇಪ್ಪತ್ನಾಲ್ಕು ವರ್ಷದಲ್ಲಿ ಒಂದು ಭ್ರಷ್ಟಾಚಾರದ ಆರೋಪವನ್ನ ವಿರೋಧ ಪಕ್ಷಗಳಿಗೆ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ನಮ್ಮ ಪ್ರಧಾನಮಂತ್ರಿಗಳನ್ನು ಎಷ್ಟು ಅವಮಾನ ಮಾಡಬೇಕು. ನರೇಂದ್ರ ಮೋದಿಯವರ ವೈಯಕ್ತಿಕ ಜೀವನ ಬಗ್ಗೆ ಮೌತ್ ಕಾ ಸೌದಾಗರ್ ಅಂದ್ರು. ಒಬ್ಬ ಚಾ ಮಾರವ ಇವೇನು ದೇಶ ನಡೆಸ್ತಾನ ತನ್ನುವಂಥ ಕೀಳು ಮಟ್ಟದ ಶಬ್ದ ಉಪಯೋಗ ಮಾಡಿದ್ರು. ಇದನ್ನೆಲ್ಲಾನು ಸಹನೆ ಮಾಡಿಕೊಂಡು ಇವತ್ತು ನರೇಂದ್ರ ಮೋದಿಯವರು ಅವರು ಬರೇ ಕೇವಲ ಭಾರತದ ನಾಯಕರಾಗಿಲ್ಲ, ಇವತ್ತು ನರೇಂದ್ರ ಮೋದಿಯವರು ವಿಶ್ವ ನಾಯಕರಾಗಿ ಇವತ್ತು ನಮ್ಮ ಮುಂದಿದ್ದಾರೆ. ಮೊದಲ ನಾವು ಹತ್ತು ವರ್ಷ ನೋಡಿದ್ದೀನಿ, ನಾನು ಎರಡು ಸಲ ಲೋಕಸಭಾ ಸದಸ್ಯ, ವಿಜಯಪುರ ಲೋಕಸಭೆಯಿಂದ ನಿಮ್ಮಿಂದ ನಾನು ಲೋಕಸಭೆ ಕಳ್ಕೋಬೇಕಾಯ್ತು. ನೀವು ಯಾಕಂದ್ರೆ ನಿಮ್ಮದು ತಂದು ರಿಸರ್ವ್ ನಾನು ಬಲಿ ಮಾಡಿದ್ರು. ಹಿಂಗಾಗಿ ಅವಾಗ ಅಂದ್ರೆ ನನಗೆ ಚಿಕ್ಕೋಡಿಗೆ ಬಂದು ನಿಂದ್ರು ಅಂದ್ರು ನಾ ಇಲ್ಲಪ್ಪ ಅಂದೆ. ಕೊಪ್ಪಳಕ್ಕೆ ಹೋಗಿ ಬಂದು ನಿಂದ್ರು ಅಂದ್ರು ಒಲ್ಲೆ ಅಂದೆ. ಮೊನ್ನೆನೂ ಹೇಳಿದ್ರು, ಬಾಗಲಕೋಟೆ ಬೆಳಗಾವರೇ ಚಾಯ್ಸ್ ಮಾಡ್ಕೋತಾರೆ, ನಮ್ಮ ಬಿಜಾಪುರ ಬಿಟ್ಟು ಎಲ್ಲಿ ಹೋಗೋದಿಲ್ಲ. ನಾನು ನೀವು ಯಾಕೆ ಮ್ಯಾಕ್ ಕಳ್ಸಲಾಕತ್ತೀರಿ ನನಗೆ ಗೊತ್ತದ. ನಾ ಇಲ್ಲೇ ಹೊಡೆದಾಡ್ಕೋತ ಬಡದಾಡ್ಕೋತ ಜನರ ಸಮಸ್ಯೆಗಳು ಬಂದಾಗ, ಪ್ರವಾಹ ಬಂದಾಗ ನಾನೇ ಮಾತಾಡ್ದವ, ಪರಿಹಾರ ಕೊಡ್ಬೇಕಂತ ಪ್ರಧಾನಮಂತ್ರಿಗಳು ಒತ್ತಾಯ ಮಾಡ್ದವ ನಾನೇ. ಅವಾಗ ಒಂದು ನೋಟಿಸ್ ಕೊಟ್ರೆ ಉತ್ತರ ನಾನು ಕೊಟ್ಟೆ. ಎರಡು ಸಲ ಹೊರಗೆ ಹಾಕಿದ್ರೆ ಟಿಕೆಟ್ ಒಮ್ಮೆ ಕೊಡಲೇ ಇಲ್ಲ, ಎದಕ್ಕೂ ಅಂಜಲಿಲ್ಲ ನಮಗ. ಹಾಗಾದ್ರೆ ರಮೇಶ್ ಕತ್ತಿಯವ್ರು ಯಾಕೆ ಅಂಜಬೇಕು?
ಬರ್ತದೆ ಬಂತ ಒಮ್ಮೆ ಒಮ್ಮೊಮ್ಮೆ ನಮ್ಮ ತಾಕತ್ತನ್ನು ಒಮ್ಮೊಮ್ಮೆ ತೋರಿಸುವಾಗ ನಾ ಎಮ್ ಎಲ್ ಸಿಗೆ ನಿಂತುಬಿಟ್ಟೆ. ಕೊಡುದು ಇಲ್ಲ ಮುಗಿಸೇಬೇಕಂದಾಗ ಮತ್ತೇನಾರು ಮಾಡ್ಬೇಕಲ್ಲ. ಇಂಡಿಪೆಂಡೆಂಟ್ ಎಮ್ ಎಲ್ ಸಿ ನಿಂತೆ, ಇಡೀ ಕರ್ನಾಟಕದ ಹೈಯೆಸ್ಟ್ ಲೀಡ್ಲಿ ನಮ್ಮ ಬಿಜಾಪುರ ಬಾಗಲಕೋಟೆ ಜನ ಆರಿಸಿ ಕಳಿಸಿದ್ರು. ಒಂದು ಚಿಂತನೆ ಮಾಡಬೇಕು. ಅಧಿಕಾರದಲ್ಲಿ ನಾನು ಆರು ಸಲ ಆರಿಸಿ ಬಂದೀನಿ, ಮೂರು ಸಲ ಬಿದ್ದೀನಿ. ನಾನು ಅವಾಗ ಕೇಂದ್ರ ಮಂತ್ರಿ ಆಗುವಾಗ ಹೆಂಗಿತ್ತು ಪರಿಸ್ಥಿತಿ ಅಂದರೆ, ಒಟ್ಟೆ ಏಳು ಎಂ ಪಿ ಆರಿಸಿ ಬಂದಿದ್ವಿ. ಅದ್ರಾಗ ಒಂದು ನಾಲ್ಕು ಮಂದಿ ಎಂಬತ್ತೈದರ ದಾಟದವ್ರೆ. ರಾಮಚಂದ್ರ ವೀರಪ್ಪ ಎಂಬತ್ತೈದು, ನಮ್ಮ ಜೆ ಎಂ ಸಿದ್ದೇಶ್ವರ ತಂದೆ ಜೆ ಎಂ ಮಲ್ಲಿಕಾರ್ಜುನವರೇ ಅವರು ಎಪ್ಪತ್ತೈದು ಎಂಬತ್ತು, ಶ್ರೀಕಂಠಪ್ಪ ಚಿಕ್ಕಮಗಳೂರು ಅವರು ಎಪ್ಪತ್ತೈದು ಎಂಬತ್ತು, ಧನಂಜಯ ಕುಮಾರ್, ಅನಂತ್ ಕುಮಾರ್, ವಿಜಯ್ ಸಂಕೇಶ್ವರ್, ನಾನು. ಅದು ಹೆಂಗೆ ಅವಕಾಶ ಬತ್ತಂದ್ರೆ, ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರದಲ್ಲಿ ಕೇಂದ್ರ ಮಂತ್ರಿ ಯಾಕೆ ಆಗ್ಬೇಕಾಯ್ತಂದ್ರೆ, ಉತ್ತರ ಕರ್ನಾಟಕ ಲಿಂಗಾಯತಗೆ ಒಂದು ಕೊಟ್ಟರೆ ಬಿ ಜೆ ಪಿ ಬೆಳಿತೈತೆ ಅಂತೇಳಿ ನನ್ನ ಅವತ್ತು ಕೇಂದ್ರ ಮಂತ್ರಿ ಮಾಡಿದ್ರು. ಭಾಳ ಸಣ್ಣ ಇದ್ದಾಗನೇ ನಾನು ಕೇಂದ್ರ ಮಂತ್ರಿ ಆದೆ. ಅದಾದ ನಂತರ ನಾನು ಯಾರೂ ಮಂತ್ರಿ ಮಾಡ್ಲಕ್ಕೆ ತಯಾರಿಲ್ಲ. ಕಾರಣ ಅಂದ್ರೆ ಇವ ಬೆಳೆದಂದ್ರೆ ಮುಖ್ಯಮಂತ್ರಿ ಕ್ಯಾಂಡಿಡೇಟ್ ಆಗ್ತಾನ. ನಾನು ನಿರಾಸೆ ಆಗಿಲ್ಲ. ನಾ ಕೆಲಸ ಮಾಡ್ಲಕತ್ತಿದ್ದು ದೇಶದ ಸಲುವಾಗಿ ಕೆಲಸ ಮಾಡ್ಬೇಕು ಅನ್ನೋಂಥ ಚಿಂತನೆ. ಅಂದು ರಮೇಶ್ ಜಿಗಜಿಣಗಿಯವ್ರದ್ದು ಹಿಂಗೆ ಕಣಪಿಣಿ, ಇಬ್ಬರಿಗೆ ಹಾವ ಮುಂಗಲಿದ್ದಂಗೆ ಇತ್ತು. ಕಡೆಗೆ ನಾವು ನಿರ್ಣಯ ಮಾಡಿದೀವಿ, ನಮ್ಮ ನಿಖಿಲ್ ಕತ್ತಿಯವ್ರು ಹೇಳ್ದಂಗೆ ದೇಶ ದೊಡ್ಡದು, ನಮ್ಮ ಸನಾತನ ಹಿಂದೂ ಧರ್ಮ ರಕ್ಷಣೆ ಆಗಬೇಕು. ಅದು ಕೇವಲ ನರೇಂದ್ರ ಮೋದಿಯವರಿಂದ ಸಾಧ್ಯ. ಈ ದೇಶನಾಗ ಐವತ್ತೆರಡು ಪಾರ್ಟಿ ಸಾಬರ ಸಲುವಾಗಿ ಅದಾವು. ಒಂದೇ ಪಾರ್ಟಿ ಒಂದೇ ಪಾರ್ಟಿ ಹಿಂದೂ ಪರವಾಗಿದ್ದದ್ದು, ಇನ್ನೊಂದು ಇತ್ತು, ಅದು ಹೋಯ್ತದು ಶಿವಸೇನಾ. ಎಂಥ ಹುಲಿ ಇತ್ತು, ಈಗ ಎಂಥದ್ದು ಇಲಿ ಹುಟ್ಟುಬಿಡ್ತು. ಇವತ್ತು ನಮ್ಮ ದೇಶನಾಗ ನರೇಂದ್ರ ಮೋದಿಯವ್ರನ್ನ ಕಳ್ಕೊಂಡಿವಿ ಅಂದ್ರೆ ನಮ್ಮ ದೇಶನೂ ಉಳಿದಿಲ್ಲ, ನಮ್ಮ ಮನಿ ಉಳಿದಿಲ್ಲ. ಅಕ್ಕಿ ಗ್ಯಾರಂಟಿ ಅದು ಏನು ಕೊಡಲಿಲ್ಲ, ಕಿಸಿಲಿಲ್ಲ. ಹೆಣ್ಮಕ್ಳಿಗೆ ಪುಕಟ್ ಅಂದ್ರಿ ಬಸ್ಸ, ಗಂಡಸರಿಗೆ ಡಬಲ್ ಹಾಕಿದ್ರಿ. ಎರಡು ನೂರು ಯೂನಿಟ್ ಉಚಿತ, ಕಾಕಾ ಸಾಬನಿಗೂ ಉಚಿತ, ಮಹಾದೇವಪ್ಪನಿಗೂ ಉಚಿತ, ನಿಮ್ಗೆ ಉಚಿತ, ನಮ್ಗೆ ಉಚಿತ ಅಂದ್ರೆ ಈಗೇನು ಹೇಳಕತ್ರಿ?
ಎಸ್ ಒನ್ ನ್ಯೂಸ್ ಕನ್ನಡ, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಎಸ್ ಒನ್ ನ್ಯೂಸ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.